ಅಪ್ಪ ಅಮ್ಮ ಕೇಳ್ಕೊತಾರೆ, ಮಕ್ಳಿಗೆ ಕೊಡು ಆರೋಗ್ಯ ಆಯಸ್ಸು. ಏನ್ ಸಖತ್ತಾಗಿ ಆಕ್ಟ್ ಮಾಡಿದ್ದೀರಣ್ಣ ನಮ್ಮ ಅಣ್ಣ ಶ್ರೇಯಸ್ಸು. ನಮ್ ಕಾಲೇಜಲ್ಲಿ ರಿಯಾ, ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಬರ್ಬೇಕು ನೂರು ವಿಷ್ಣು ಪ್ರಿಯ ಶ್ರೇಯಸ್ ಅಣ್ಣಂಗೆ, ಶ್ರೇಯಸ್ ಅಣ್ಣಂಗೆ.
ಸಿನಿಮಾ ಸಕ್ಕದಾಗಿದೆ. ವಿಷ್ಣುಪ್ರಿಯ ಸಿನಿಮಾ ಒಂದು ದಾಖಲೆ ರೆಡಿ, ಒಂದು ದಾಖಲೆ ಅನ್ಕೊಳ್ಳಿ ಕನ್ನಡ ಇಂಡಸ್ಟ್ರಿಗೆ. ನೆಕ್ಸ್ಟ್ ದಾಖಲೆ ಇದು. ಸಿನಿಮಾ ಸಕ್ಕತ್ತಾಗಿದೆ. ಈ ಸಿನಿಮಾ ನೋಡಿ ಪ್ರತಿ ಹುಡುಗಿರ್ಗೆ, ಪ್ರತಿ ಹುಡುಗರ್ಗೆ, ನಾನು ಹೇಳೋ ಫ್ರಾಡ್ ಮಾಡೋ ಪ್ರತಿ ವ್ಯಕ್ತಿ ಒಂದು ಸಿನಿಮಾ ನೋಡಬೇಕು. ಪ್ರತಿ ವಿಷ್ಣುಪ್ರಿಯ ಸಿನಿಮಾ ನೋಡಬೇಕು. ಯಾರ್ಯಾರು ಫ್ರಾಡ್ಗಳು ಮಾಡ್ತೀರಾ, ಯಾರ್ಯಾರು ಪ್ರೀತಿಯನ್ನು ಹೆಸರಲ್ಲಿ ಮೋಸ ಮಾಡಿ ಒಬ್ಬೊಬ್ಬರು ಭಾವನೆಗಳು ಜಟ್ ಆಟ ಆಡಿ ಹೋಗ್ಬಿಡ್ತಿರಲ್ಲ, ಅಂಥವ್ರು ಫಸ್ಟ್ ಸಿನಿಮಾ ನೋಡ್ಬೇಕು ಬಂದು. ನಾನು ಹೇಳೋದಿಷ್ಟೇ, ಪ್ರೀತಿಯನ್ನ ಹೆಸರಲ್ಲಿ ತುಂಬ ಜನ ಆಟ ಆಡ್ತಿದ್ದೀರಾ. ಎಷ್ಟೋ ಜನಗಳು ರೋಡಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಹುಡುಗರು ದೇವದಾಸ್ ಹಾಕ್ಬಿಟ್ಟಿದ್ದಾರೆ ಇತ್ತೀಚೆಗೆ ನಾನು ನೋಡ್ತಿದ್ದಂಗೆ. ಅಂಥ ಕಲಿಯುಗದಲ್ಲಿ ಇಂಥ ಸಿನಿಮಾ, ಇಂಥ ತ್ಯಾಗ ನೋಡಿ. ಅವಳು ಮನೇಲಿ ಒಪ್ಪಲಿಲ್ಲ ಅಂತೇಳಿ ಪ್ರೀತಿನ ತ್ಯಾಗ ಮಾಡಿಬಿಡ್ತಾಳೆ. ಅದು ನನ್ನ ಪ್ರಕಾರ ರಿಯಲಿ ಪ್ರೀತಿ ಅಂದರೆ, ಆ ನಂಬಿಕೆ ಅಂದರೆ, ನಾನು ಹೇಳೋದಿಷ್ಟೇ, ಪವಿತ್ರವಾದ ಪ್ರೀತಿಗೆ ನಿಜವಾಗ್ಲೂ ಒಂದು ಬೆಲೆ ಇದೆ. ನಿಜವಾಗ್ಲೂ ಅದನ್ನ ಇತ್ತೀಚೆಗೆ ತುಂಬ ಜನ ಕಳೀತಿದ್ದಾರೆ, ಕಳೀಬಾರ್ದು. ನಾನು ಹೇಳೋದಿಷ್ಟೇ, ನೀರಿನ ಹೆಜ್ಜೆ ಬೇಕಾದ್ರೆ ಕಂಡುಹಿಡಿಬೋದು, ಈ ಹುಡುಗಿರ ಹೆಜ್ಜೆ ಕಂಡುಹಿಡಿಯೋಕ್ಕಾಗಲ್ಲ ಸ್ವಾಮಿ. ಅದೊಂಥರ ಎಕ್ಸ್ಟ್ರಾ ಕಂಡುಹಿಡಿಯೋನು ಇದುವರೆಗೆ ಯಾವನು ಹುಟ್ಟೇ ಇಲ್ಲ, ಹುಟ್ಟೋದು ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಸಾವಾಗಲಿ ಪ್ರೀತಿ ಆಗಲಿ ಹೇಳದೆ ಬರಲ್ಲ. ಬಂದಾಗ ಬಂದಾಗ ನಾವೆಲ್ಲ ಸಾವು ಹೇಳ್ದೇನೆ ಬರುತ್ತೆ, ಪ್ರೀತಿ ಹೇಳಿ ಬರುತ್ತೆ. ಹೇಳಿ ಹೇಳಿ ಚುಚ್ಚಿ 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 ಒಬ್ಬನ ಹೃದಯನ ಸಾಯಿಸುತ್ತೆ. ಸಾವು ನೆಮ್ಮದಿಯಾಗಿ ಕರ್ಕೊಂಡು ಹೋಗುತ್ತೆ. ಪ್ರೀತಿ ಪ್ರತಿ ಕ್ಷಣ ನೋವು ಕೊಟ್ಟು ನೋವು ಕೊಟ್ಟು ಸಾಯಿಸುತ್ತೆ. ಅದೇ ಪ್ರೀತಿ. ಪ್ರೀತಿಗೆ ಬೆಲೆ ಕೊಡಿ, ಗೌರವ ಕೊಡಿ. ನಿಜವಾಗ್ ಪ್ರೀತಿ ಮೇಲೆ ನಂಬಿಕೆ ಇಡಿ. ನಿಜವಾಗ್ಲೂ ಯಾವ ಹುಡುಗನಾದ್ರೂ ಪ್ರೀತಿ ಮಾಡಿ, ಒಬ್ಬನ ಪ್ರೀತಿ ಮಾಡಿ, ಒಬ್ಬನಿಗೆ ತ್ಯಾಗ ಮಾಡಿ. ಅದನ್ನ ಬಿಟ್ಟು ಇವನಲ್ಲ ಇವನಲ್ಲ ಇನ್ನೊಬ್ಬನ ಅಂತ ದಯಮಾಡಿ ಯಾರು ಪ್ರೀತಿ ಮಾಡಕ್ ಹೋಗ್ಬೇಡಿ. ಅಂಥ ಪ್ರೀತಿಗೆ ಬೆಲೆನೇ ಇರಲ್ಲ, ಅದಕ್ಕೆ ಬೇರೆನೇ ಅರ್ಥ ಇದೆ. ದಯಮಾಡಿ ಇತ್ತೀಚಿನ ಪ್ರೀತಿಗಳು ಅದೇ ಥರ ಆಗ್ತದೆ. ಪ್ರೀತಿ ಮಾಡೋದು ಒಬ್ಬನ್ನ, ಮದುವೆ ಆಗೋದು ಇನ್ನೊಬ್ಬನ್ನ ಅಂತ. ಪ್ರೀತಿ ಮಾಡೋಕ್ಕೆ ಬಡವನ ಪ್ರೀತಿನೇ ಬೇಕು, ಮದುವೆ ಮಾಡ್ಕೊಳಕ್ಕೆ ಮಾತ್ರ ಶ್ರೀಮಂತ ರಾಯಲ್ ಆಗಿರೋ ಹುಡುಗನೇ ಬೇಕು. ಅದು ಸೆಟಲ್ ಆಗೋಕ್ಕೆ, ಶೋಕಿ ಮಾಡೋಕ್ಕೆ ಪ್ರೀತಿ. ಆ ಶೋಕಿ ಬೇಡ. ಪ್ರೀತಿ ಆಗಲಿ ಮದುವೆ ಆಗಲಿ ಅದು ಒಬ್ಬನ ಜೊತೆ ಇರಬೇಕು. ಈ ಸಿನಿಮಾ ಬಂದು ನೋಡಿ, ತುಂಬ ಚೆನ್ನಾಗಿದೆ. ನಾನಂತೂ ಫುಲ್ ಫಿದಾ ಈ ಸಿನಿಮಾಗೆ. ನಿಜವಾಗ್ಲೂ 100 ಲೈಕ್. ನಿಜವಾಗ್ಲೂ ಹೇಳ್ತೀನಿ, ಸಿನಿಮಾ 100 ಡೇಸ್ ಓಡಬೇಕು. ಇಂಥ ಸಿನಿಮಾಗಳು ಬರ್ಬೇಕು ಇಂಡಸ್ಟ್ರಿಗೆ. ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಹೊಗಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಬನ್ನಿ ಎಲ್ಲ ಫ್ಯಾಮ್ಲಿ.
ಜೀವಂತ ಜೀವಂತ ಸಿನಿಮಾ ಅಂತ ನಂಬ್ತೀನಿ ನಾನು. ಒಳ್ಳೆ ನೈಜ ನೈಜ ಕತೆ ನಡೆದೈತೆ ಅಂತ ನಂಗೆ ನಂಬಿಕೆ ಬಂದೈತೆ. ಸಿಂಪಲ್ ಆಗಿ ಒಳ್ಳೆ ಸೂಪರ್ ಆಗಿದೆ. ಕಲಾವಿದ್ರ ಫ್ಯೂಚರ್ ಇದೆ ಸರ್. ಸಖತ್ತಾಗಿದೆ ಫಿಲಮ್.
ಸರ್, ಪ್ರೀತಿ ಅನ್ನೋದು ತುಂಬ ಮುಖ್ಯ. ಆದರೆ ಅಂಥ ಪ್ರೀತಿ ಈ ಸಿನಿಮಾದಲ್ಲಿ ನಾವು ಕಂಡಿದ್ದೇವೆ ಸರ್. ನಿಜವಾಗ್ಲೂ ಇಂಥ ಪ್ರೀತಿ ನಿಜವಾಗ್ಲೂ ಈ ಸಮಾಜದಲ್ಲಿ ನಾವು ಮತ್ತೆ ಕಾಣ್ಬೇಕು ಸರ್. ಹಾಗಾಗಿ ಇಂಥ ಪ್ರೀತಿಯ ಸೊಗಡು ಅನುಭವ ಅನ್ನೋದು ಟ್ರೂ ಫ್ಯಾಂಟಾಸ್ಟಿಕ್ ಸರ್. ಏನಕ್ಕೆ ಅಂತಂದರೆ ಈ ಪ್ರೀತಿ ಈ ಪ್ರಸ್ತುತ ಬಿಸ್ನೆಸ್ ಆಗಿದೆ. ಆದರೆ ಆ ಪ್ರೀತಿ ಅನ್ನೋದು ಹಣ ಅಂತಸ್ತು ಮೇಲೆ ನಿಲ್ಬಾರ್ದು. ಪ್ರೀತಿ ಅನ್ನೋದು ಬಡತನ ಇರಲಿ, ಸಿರಿತನ ಇರಲಿ, ಆದರೆ ಕೊನೆ ಗಂಟ ಅವರೇ ಅಂತೇಳಿ ಜೀವನ ಪೂರ್ತಿ ಬದುಕುವಂಥ ಪ್ರೀತಿ ನಮ್ಮ ಹತ್ರ ಬೆಳಿಬೇಕು ಸರ್. ಅದೇ ನಿಜವಾಗ್ಲೂ ಪ್ರೀತಿ. ಆ ಪ್ರೀತಿಯನ್ನು ತೋರಿಸ್ಕೊಟ್ಟಂಥ ಈ ಸಿನಿಮಾ 100 ಡೇಸ್ ಓಡಲೇಬೇಕು ಸರ್. ಸಮಾಜದಲ್ಲಿ ಒಳ್ಳೆಯ ಕಳಕಳಿಯನ್ನು ಉಂಟು ಮಾಡಬೇಕು. Super sir, movie wonderful, fantastic.
ಅಣ್ಣ, ನಿಮ್ಗೆಲ್ಲ ಹೇಗೆ ಅನ್ನಿಸ್ತು ನಮ್ಮ ಸಿನಿಮಾ ನೋಡಿ? ಅದೇ ಗೆಟಪ್ ಚೇಂಜ್ ಆಗೋದಕ್ಕೆ ಮೋಸ್ಟ್ಲಿ ನಿಮಗೆ ಗೊತ್ತಾಗಿರಲ್ಲ. ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ನಾವು ಸಿನಿಮಾ ನೋಡಿದ್ವಿ, ಸುಮಾರು ಸಲ ನೋಡಿದ್ದೀವಿ. ಬಟ್ ನಮಗೆ ಈ ಸಣ್ಣ ಸಣ್ಣ ರಿಯಾಕ್ಷನ್ಗಳೆಲ್ಲ ಅಲ್ಲಿ ಸಿಕ್ಕಿರಲ್ಲ. ಇಲ್ಲಿ ಆ ಥರ ರಿಯಾಕ್ಷನ್ಗಳು ಸಿಕ್ಕಾಗ ತುಂಬ ಖುಷಿ ಆಗುತ್ತೆ ಸರ್ ನನಗೆ. ಒಂದು ಒಳ್ಳೆ ಸಿನಿಮಾ ಬಂದಿದೆ, ಒಂದು ಒಳ್ಳೆ ಲವ್ ಸಬ್ಜೆಕ್ಟು. ಎಲ್ಲರೂ ಥಿಯೇಟ್ರಿಗೆ ಬರಬೇಕು, ನೋಡಬೇಕು. ಎಲ್ಲ ಥರ ಒಂದು ಬಾಂಡಿಂಗ್ ಇದೆ ಸಿನಿಮಾದಲ್ಲಿ. ಬರೀ ಲವ್ ಅನ್ನೋದಕ್ಕಿಂತ ಜಾಸ್ತಿ ಬಾಲು ಕ್ಯಾರೆಕ್ಟರ್ ಏನಿದೆ ಅದು ನನ್ನ ನೋಡಿರೋದು ನೀವೇ, ನಾನೇ ಅದು Balu character. Thank you, thank you, thank you sir. ಅದೇ ಸರ್, ಅದು ಕೆಲವೊಂದು ಸಲ ಮಾತು ಬರಲ್ಲ ಏನು ಹೇಳಬೇಕು ಅಂತ ನಮಗೂ. ಈ ಬರೀ ಲವ್ ಅನ್ನೋದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿಯಲ್ಲಿ ತಂದೆ ತಾಯಿ, ಅಕ್ಕ, ಫ್ರೆಂಡು ಎಲ್ಲ ಥರ ಇರೋದ್ರಿಂದ ಎಲ್ಲರೂ ಬಂದು ಸಿನಿಮಾ ನೋಡ್ಬೋದು ಸರ್. ಧಾರಾಳವಾಗಿ ಸಿನಿಮಾ, ಧೈರ್ಯವಾಗಿ ಸಿನಿಮಾ ನೋಡ್ಬೋದು ಫ್ಯಾಮಿಲಿ ಸಮೇತ. ಅಂಥ ಸಿನಿಮಾನೇ ಮಾಡಿದ್ದೀವಿ ನೋಡಿ. Thank you.